ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಇದು ನಮ್ಮ ಬ್ಯಾಂಕ್ನ ಆವರಣದಲ್ಲಿರುವ ಚಾಮುಂಡೇಶ್ವರಿ ವಿಗ್ರಹ. ನವರಾತ್ರಿಯ ಡೇ ಟು vlogಗೆ ಸ್ವಾಗತ ಎಲ್ರಿಗೂ. ಇವತ್ತಿನ ವಿಶೇಷ ಏನಪ್ಪ ಅಂದರೆ ಬ್ರಹ್ಮಚಾರಿಣಿ ದೇವಿ, ಆ ದೇವಿಯ ದಿನ ಇವತ್ತು. ಅಲಂಕಾರ ಬಂದ್ಬಿಟ್ಟು ಕೊಲ್ಲಾಪುರ ಮಹಾಲಕ್ಷ್ಮೀ ದೇವಿಯ ಅಲಂಕಾರ ಇವಾಗ ಬರುತ್ತೆ ನೋಡಿ. ಅದೇ ಪುರೋಹಿತರು ಬಂದ್ಬಿಟ್ರು. ಪುರೋಹಿತರು ಆಗಿದ ತಕ್ಷಣ ಬರುತ್ತೆ. ಮಳೆ ಆಗಿದ್ದ ಕಾರಣ ಜನ ಸ್ವಲ್ಪ ಕಡಿಮೆನೆ. ಇದೆ ನೋಡಿ ಕೊಲ್ಲಾಪುರ ಮಹಾಲಕ್ಷ್ಮಿಯ ಅಲಂಕಾರ, ಇದೇ ಅಲಂಕಾರ. ಇದು B H road. B H ರೋಡಲ್ಲಿ ಆಪೋಸಿಟ್ ತುಮಕೂರು ಯೂನಿವರ್ಸಿಟಿ ಇದೆ, ಅದರ ಆಪೋಸಿಟಲ್ಲಿರುವ ದೇವಸ್ಥಾನನೇ ಇದು. ಜನ ಮಳೆ ಬಂದು ನಿಂತ ಮೇಲೆ ನೋಡಿ ಕ್ಯೂ, ನೋಡಿ ಕ್ಯೂ ಇದು. ಈ ಕಡೆಯಿಂದನೂ ಕ್ಯೂ, ಆ ಕಡೆ ಇನ್ನೊಂದು ಬರುತ್ತೆ ಆ ಕಡೆ. ಇವರು ನಮ್ಮ ಕೊಲೀಗು, ನಮ್ಮ ಡೈರೆಕ್ಟರು, ನಮ್ಮ ಫ್ರೆಂಡ್ ಕಮ್. ಇವತ್ತು ಭರತನಾಟ್ಯ ಪ್ರೋಗ್ರಾಮ್ ಇತ್ತು. ಇದು ಸ್ಟಾರ್ಟಪ್ಪಲ್ಲಿ ಸ್ಟಾರ್ಟಿಂಗ್ ಮಾಡಿದ್ದು ಭರತನಾಟ್ಯ. ಇದು ಇದು ತಮಿಳ್ನಾಡಲ್ಲಿ ಮಾಡ್ತಾರಂತೆ. ಏನು ತುಂಬ ವೆಯ್ಟ್ ಇಟ್ಕೊಂಡು ಮಾಡುವಂಥ ನೃತ್ಯ ಅಂತ ಇದು ಭರತನಾಟ್ಯ. ನಮಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ನಾವು ನೋಡ್ತಾ ಇರೋದು. ಅದಾದ ನಂತರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿದ್ರು. ದಶಾವತಾರದ್ದು ಮಾಡಿದ್ರು, ಆಮೇಲೆ ಲಕ್ಷ್ಮೀ ದೇವಿಗಳನ್ನ ಮಾಡಿದ್ರು, ಒಂದಷ್ಟು ಮಾಡಿದ್ರು. ಇಷ್ಟು ಜ ಇದು ಎಲ್ಲ ಒಂದು ಗ್ರೂಪು. ಇವತ್ತು ಇವ್ರದ್ದು ಪ್ರೋಗ್ರಾಮ್ ಇದ್ದಿದ್ದು. ಡೈಲಿ ಒಂದೊಂದು ರೀತಿಯ ಪ್ರೋಗ್ರಾಮ್ ಇರುತ್ತೆ. ಇವತ್ತು ಭರತನಾಟ್ಯ ಇತ್ತು. ಅದು ಫೋಕ್ ವೆಸ್ಟರ್ನ್ ಮ್ಯೂಸಿಕ್ಕಿಗೆ ಭರತನಾಟ್ಯ ಮಾಡಿದ್ದು ಡ್ಯಾನ್ಸ್ ಇದು, ವೆಸ್ಟರ್ನ್ ಮ್ಯೂಸಿಕ್. ಇದು ವರಾಹ ರೂಪ ಅವತಾರದ ಭರತನಾಟ್ಯ ಇದು.
ಹಿರಣ್ಯಕಶಿಪು ಇವರು, ಅವರು ವರಾಹ ರೂಪ ಇವರದು, ಲೇಡಿದು ವರಾಹ ರೂಪ, ಅವ್ರದ್ದು ಇವರು ಹಿರಣ್ಯಕಶಿಪು ಅಲ್ಲ, Hiranyaksha, sorry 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 Hiranyakashipu ಅಲ್ಲ, ಹಿರಣ್ಯಾಕ್ಷ, ಹಿರಣ್ಯಕಶಿಪುವಿನ ತಮ್ಮ. ಇವು ಭಕ್ತ ಪ್ರಹ್ಲಾದ ಮೂವಿ ನೋಡಿದರೆ ಗೊತ್ತಾಗತ್ತೆ. ಆಮೇಲೆ ನಾನು ಪ್ರಸಾದ ಕೊಡೋಕೆ ನಿಂತ್ಕೊಂಡೆ. ಪ್ರಸಾದ ಕೊಡೋಕೆ ನಿಂತ್ಕೊಂಡ್ರೆ ಜನನೇ ಬರೋದು ಬೇಡ. ಅಲ್ಲೊಬ್ಬರು ಇಲ್ಲೊಬ್ಬರು ಬಂದರು, ಹಂಗೂ ಬಂದರು, ಸ್ವಲ್ಪ ಜನ ಬಂದರು. ಪ್ರಸಾದಪ್ಪ ಏನಪ್ಪ ಮಾಡಿದರು ಅಂದರೆ ಪುಳಿಯೋಗರೆ ಮಾಡಿದರು ನೋಡಿ, ಪುಳಿಯೋಗರೆ ಪ್ರಸಾದ ಮಾಡಿದರು. ದೇವಸ್ಥಾನದಲ್ಲಿ ಪುಳಿಯೋಗರೆ ತಿನ್ನೋದೇ ಒಂಥರ ಏನೋ ಒಂಥರ, ಅದೊಂಥರ ಬೇರೆ ಲೆವೆಲೇ ಬಿಡಿ.
ದೊಡ್ಡ ಚಪ್ಪಾಳೆಯೊಂದಿಗೆ ಸ್ವಾಗತ ಮಾಡಿ ಅಭಿನಂದನೆಯನ್ನು ಸಲ್ಲಿಸೋಣ.
ದೇವಸ್ಥಾನದ ಪ್ರಸಾದ ಮನೇಲಿ ಮಾಡಿದ್ರೆ ಆ ಟೇಸ್ಟ್ ಬರೋಲ್ಲ ದೇವಸ್ಥಾನದಲ್ಲಿ. ಇವನು ನಮ್ಮ ಫ್ರೆಂಡ್ Come colleague.
Dhruva S,
ಕೊನೆಯ ಹಂತ, ಭರತನಾಟ್ಯದ ಕೊನೆಯ ಹಂತ.
Chinmay.
ಇಲ್ಲಿ ನೋಡಿ, ಎಲ್ಲ ಮುಗೀತು, ಹೊರಡ್ತಾ ಇದ್ದಾರೆ. ಸೊ ಇಷ್ಟೇ ಇವತ್ತಿನ vlog. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಡೇ ತ್ರೀ ವ್ಲಾಗ್ಗೆ ಸ್ಟೇ ಟ್ಯೂನ್.